ಓ ಬೆಕ್ಕಿ, ಎಲ್ಲಿಗೆ ಹೊರಟಿಯೇ ಬೆಕ್ಕಿ? ಬೆಕ್ಕಿನ ಬಾಲ ನೋಡು ಎಷ್ಟು ಮಸ್ತಿದ್ದೋಳಿ, ಗೊಂಡೆ ಬಾಲ. ಅಲ್ಲೊಂದು ಬೆಕ್ಕಿದ್ದು ಬತ್ತಿಯೇನೆ, ಸುಮ್ಮನೆ ಇರ್ತದೆ ಸಂತಿಗೆ.
ಹೆಬ್ಬಳ್ಳಿ ತಗೊಂಡ್ತೀನ ಮತ್ತೆ ಹೆಬ್ಬಳ್ಳಿ ಬೇಡ.
ಅಲ್ಲೊಂದು ಬೆಕ್ಕಿದ್ದು.
ಇಲ್ಲ, ಎರಡು ಜನರು
ಮತ್ತೆ ಗಾಯತ್ರಿಗೆ ಸ್ವಲ್ಪ ಬೆಕ್ಕಲ್ಲ ಸಾರವಾಡಿನೇ.
ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೋಡಿ, ಅಮ್ಮನ ಮನೆಗೊಂದು ಹೊಸ ಬೆಕ್ಕು ಬಂದಿದೆ. ಎಲ್ಲಿಂದನೂ ಬಂದಿದೆ ಅಂತೆ ಅದು, ಇಲ್ಲೇ ಸಾಕ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ಕೂದಲೆಲ್ಲ ತುಂಬ ಉದ್ದುದ್ದಾಗಿದೆ. ಹಾಗೆ ಸ್ವಲ್ಪ ಸಲಿಗೆ ಬೆಕ್ಕು ಇದು, ಪಕ್ಕದಲ್ಲೇ ಕೂತ್ಕೊಳ್ಳೋದು, ಕಾಲ ಮೇಲೆ ಬಂದು ಕೂತ್ಕೊಳ್ಳೋದೆಲ್ಲ ಮಾಡುತ್ತೆ. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಅಪ್ಪ ನೋಡಿ ಅಡಿಕೆ ಒಣಸೋದಕ್ಕೆ ಅಂತೇಳಿ ಹೇಗೆ ಮಾಡಿದ್ದಾರೆ ಅಂತೇಳಿ. ಇದ್ರ ಒಳಗಡೆ ಅಡಿಕೆ ಒಣಸೋದಕ್ಕೆ ತುಂಬ ಚೆನ್ನಾಗಾಗತ್ತೆ. ಜಾಸ್ತಿ ಬಿಸಿಲು ಡೈರೆಕ್ಟಾಗಿ ಬೀಳಲ್ಲ, ಹಾಗೆಯೇ ಅಡಿಕೆ ಕೂಡ ಚೆನ್ನಾಗಿ ಒಣಗತ್ತೆ. ಕೆಳಗೆಲ್ಲ ಅಡಿಕೆ ದಬ್ಬೆ ಹಾಕಿದ್ದಾರೆ, ಡೈರೆಕ್ಟಾಗಿ ನೆಲದ ಮೇಲೆ ಹಾಕಿಲ್ಲ. ಈ ರೀತಿ ಉದ್ದದಲ್ಲಿ ಅಡಿಕೆ ದಬ್ಬೆನ ಹಾಕಿ ಅದ್ರ ಮೇಲೆ ಅಡಿಕೆನ ಒಣ ಹಾಕಿದ್ದಾರೆ. ನೋಡಿ, ಈ ರೀತಿ ಒಣಸೋದ್ರಿಂದ ಅಡಿಕೆ ತುಂಬ ಚೆನ್ನಾಗಿ ಒಣಗತ್ತೆ ಮತ್ತು ಜಾಸ್ತಿ ಬಿಸಿಲು ಬೀಳಲ್ಲ ಇದ್ರ ಮೇಲೆ, ತುಂಬ ಚೆನ್ನಾಗಿರುತ್ತೆ. ಚಾಲಿ ಅಡಿಕೆ ರೆಡಿ ಮಾಡೋದಕ್ಕೆ ಅಂತೇಳಿ ಈ ರೀತಿ ಮಾಡಿದ್ದು. ಹಾಗೆ ಇದು ಹಣ್ಣಡಿಕೆ. ಈ ಸರಿ ಬಂದಾಗ ತೋಟದ ಕಡೆ ಜಾಸ್ತಿ ಓಡಾಡೋದಕ್ಕೆ ಆಗಿಲ್ಲ, ಟೈಮೇ ಸಿಕ್ಕಿಲ್ಲ. ಮದುವೆ ಮನೆ, ಮದುವೆ ಊಟ ಅದು ಇದು ಅಂತ ಓಡಾಟದಲ್ಲಿ ಟೈಮೇ ಸಿಕ್ಕಿಲ್ಲ. ಊರಿಗೆ ಬಂದಾಗ ಒಂದು ರೌಂಡ್ ತೋಟದ ಕಡೆ ಹೋಗಿಲ್ಲ ಅಂದರೆ ಸಮಾಧಾನ ಇರಲ್ಲ. ಆದರೆ ನೋಡಿ, ಕಲ್ಲು ಬಾಳೆ ಕೊನೆ ಹಾಕ್ಕೊಂಡಿದೆ. ನೋಡಿ, ಇಲ್ಲಿ ಎಷ್ಟು ದೊಡ್ಡ ಜೇಡರ ಬಲೆ ಕಟ್ಟಿದೆ. ತೋಟದಲ್ಲೆಲ್ಲ ತುಂಬ ಅಡಿಕೆ ಬಿದ್ದಿದೆ. ಕೊನೆ ಕೊಯ್ಯೋದಕ್ಕೇನು ಕೊನೆಗೌಡ ಬಂದಿಲ್ಲ. ಅವ್ರಿಗೂ ಕೂಡ ಬೇರೆ ಬೇರೆ ಕಡೆ ಹೋಗೋದಿರುತ್ತಲ್ಲ, ಟೈಮ್ ಆದಾಗಷ್ಟೇ ಬರ್ತಾರೆ. ತುಂಬ ಅಡಿಕೆ ಹಾಸ್ಕೊಂಡು ಬಿದ್ದುಬಿಟ್ಟಿದೆ ತೋಟದಲ್ಲಿ. ಅಪ್ಪ ಹೇಳ್ತಾ ಇದ್ರು ನಿನ್ನೆ ಒಂದು ಚೀಲ ಅಡಿಕೆ ಹೆಕ್ಕಿದ್ದೀನಿ ಅಂತೇಳಿ. ಅಪ್ಪ ಅಮ್ಮಗೂ ಕೂಡ ಏಜ್ ಆಯಿತು ಇವಾಗ, ಅಷ್ಟೆಲ್ಲ ಮಾಡೋದು ಕೂಡ ಕಷ್ಟ ಆಗತ್ತೆ.
ಇವಾಗ ಹಣ್ಣಡಿಕೆ ಕೊನೆ ಆಗುವಂಥ ಟೈಮು. ಇನ್ನು ಕೊನೆ ಕೊಯ್ದಾಗಿಲ್ಲ, ಅದಕ್ಕೆ ಅಡಿಕೆ ತುಂಬ ಬೀಳ್ತಾ ಇದೆ. ಲಾಸ್ಟ್ ಟೈಮ್ ನಾವು ಬಂದಾಗ ಅಪ್ಪ ಎಲ್ಲ ಕಳೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು, ಈಗ ಮತ್ತೆ ಕಳೆ ಬೆಳ್ಕೊಂಡಿದೆ. ಹಲಸಿನ ಮರಕ್ಕೆಲ್ಲ ಚಿಕ್ಕ ಚಿಕ್ಕ ಹಲಸಿನಕಾಯಿ ಹಾಕ್ಕೊಂಡಿದೆ. ಜಾಸ್ತಿ ಬೆಳೆದಿಲ್ಲ, ಪುಟ್ಟ ಪುಟ್ಟ ಹಲಸಿನಕಾಯಿ ಇನ್ನು ಬೆಳಿಬೇಕು. ಇನ್ನು ಹಲಸಿನ ಗುಜ್ಜೆ ಪಲ್ಯ ಮಾಡುವಷ್ಟು ದೊಡ್ಡ ಆಗಿಲ್ಲ, ಇದನ್ನು ಪುಟ್ಟ ಪುಟ್ಟದಾಗೇ ಇದೆ. ಇವತ್ತು ಡಿಸೆಂಬರ್ 25. ಇವಾಗ ಸಂಜೆ ನಾವು ಊರಿಗೆ ಹೊರಡಬೇಕು. ಈವ್ನಿಂಗ್ ಟೈಮಲ್ಲಿ ಒಂದು ರೌಂಡ್ ತೋಟದ ಕಡೆ ಎಲ್ಲ ಓಡಾಡ್ಕೊಂಡು ಹೋಗೋಣ ಅಂತ ಬಂದೆ. ನೋಡಿ, ಇಲ್ಲಿ ಹೊಳೆವರೆಗೂ ಕಾಣಿಸುತ್ತೆ. ಹಾಗೆ ಕಾಡರ್ಶಿನ ಎಲ್ಲ ಹಾರ್ವೆಸ್ಟಿಂಗಿಗೆ ಬಂದ್ಕೊಂಡಿದೆ. ಎರೋರೂಟ್ ಮತ್ತು ಕಾಡರ್ಶಿನ ಅದೆಲ್ಲ ಇವಾಗಲೇ ಹಾರ್ವೆಸ್ಟ್ ಮಾಡುವಂಥ ಟೈಮು. ಅರಿಶಿನ ಇವೆಲ್ಲ ನೋಡಿ, ಇದೆಲ್ಲ ಒಣಗಿದೆ, ಹಾರ್ವೆಸ್ಟಿಂಗಿಗೆ ಬಂದ್ಕೊಂಡಿದೆ. ಕೀಳಬೇಕು, ಒಂದು ಸ್ವಲ್ಪ ಕಿತ್ಕೊಂಡು ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಂಗಳೂರಿಗೆ ಹೋದ್ಮೇಲೆ ಸ್ವಲ್ಪ ಹಿಟ್ಟು ಮಾಡೋಣ ಅಂತೇಳಿ. ನೋಡಿ, ಇಲ್ಲೆಲ್ಲ ಒಣಗ್ಕೊಂಡಿದೆ, ಕೀಳಬೇಕು. ದೊಡ್ಡ ದೊಡ್ಡ ಗಡ್ಡೆ ಕಿತ್ತರೆ ಮಾತ್ರ ಚೆನ್ನಾಗಿ ಹಿಟ್ಟು ಬರುತ್ತೆ, ಪುಟ್ಟ ಪುಟ್ಟ ಗಡ್ಡೆ ಎಲ್ಲ ಕಿತ್ತರೆ ಚೆನ್ನಾಗಿ ಹಿಟ್ಟು ಬರಲ್ಲ. ಎಲ್ಲ ಇದನ್ನೆಲ್ಲ ಕಿತ್ಕೊಂಡು ಹೋಗ್ಬೇಕು. ಕೈಯಲ್ಲಿ ಕೀಳಕ್ಕಾಗಲ್ಲ, ತುಂಬ ಗಟ್ಟಿ ಇರುತ್ತೆ. ಈ ಸರಿ ಈ ಹಲಸಿನ ಮರದಲ್ಲಿ ಹಲಸಿನಕಾಯಿ ಆಗಿಲ್ಲ. ಲಾಸ್ಟ್ ಟೈಮ್ ತುಂಬ ಹಲಸಿನಕಾಯಿ ಆಗಿತ್ತು, ಈ ಸರಿ ಆಗಿಲ್ಲ. ಈ ಮರಕ್ಕೂ ಕೂಡ ಈ ಸರಿ ಹಲಸಿನಕಾಯಿ ಆಗೇ ಇಲ್ಲ. ಲಾಸ್ಟ್ ಇಯರ್ ಮಳೆಗಾಲ ಬರೋವರೆಗೂ ಈ ಮರದಲ್ಲಿ ತುಂಬ ಹಲಸಿನಕಾಯಿ ಇತ್ತು, ಯಾಕೋ ಈ ಸರಿ ಆಗೇ ಇಲ್ಲಪ್ಪ.
ಸೋಗೆ ಎಲ್ಲ ಗೊಬ್ಬರ ಮಾಡೋದಕ್ಕೆ ಅಂತ ಅಲ್ಲಲ್ಲಿ ಹೆಕ್ಕಿಟ್ಟಿರ್ತಾರೆ. ಇಲ್ಲೆಲ್ಲ ಗಿಡಕ್ಕೆ ಅಪ್ಪ ಕೆಲವೊಂದಿಷ್ಟು ಕಡೆ ಕೊಚ್ಚಾಕಿದ್ದಾರೆ. ಕೊನೆ ಕೊಯ್ಲಾಗಿಲ್ಲ ಅಂದರೆ ತುಂಬ ಕಷ್ಟ. ಇಲ್ಲಿ ಊರ ಕಡೆ ತುಂಬ ಅಡಿಕೆ ಹೆಕ್ಕಬೇಕಾಗತ್ತೆ. ಅಪ್ಪ ಬೆಳಿಗ್ಗೆ ಬಂದು ತುಂಬ ಅಡಿಕೆ ಹೆಕ್ಕೋಗಿದ್ದಾರೆ ಅಂತ ಹೇಳ್ತಾ ಇದ್ರು. ನಾವಂತೂ ಬಂದಾಗಿಂದ ಓಡಾಡ್ತಾನೆ ಇದ್ದೀವಿ. ಮುರುಡೇಶ್ವರ ಹೋಗಿದ್ವಿ, ಆಮೇಲೆ ಕಾಸರಗೋಡು ಬೀಚು, ಅಲ್ಲಿ ಇಲ್ಲಿ ಅಂತ ಓಡಾಡ್ತಾನೆ ಇದ್ದೀವಿ. ಟೈಮೇ ಆಗಿಲ್ಲ ನಮಗೆ. ನೋಡಿ ಹಲಸಿನಕಾಯಿ ಎಷ್ಟು ಕೆಳಗಡೆ ಆಗಿದೆ ಅಂತೇಳಿ, ಪುಟ್ಟ ಮಕ್ಕಳು ಕೂಡ ಕೊಯ್ಬೋದು ಅಷ್ಟು ಕೆಳಗಡೆ ಆಗಿದೆ. ಹಸ್ಬೆಂಡ್ ಇವತ್ತು ಮನೆ ಕಡೆ ಹೋದರು, ನಾವು ಬೆಂಗಳೂರಿಗೆ ಹೋಗಬೇಕು. ಮಕ್ಕಳಿಗೆ ಸ್ಕೂಲ್ ಇದೆ ನಾಳೆ, ಇವತ್ತಷ್ಟೇ ರಜೆ ಇತ್ತು ಅವರಿಗೆ, ನಾಳೆ ಸ್ಕೂಲ್ ಇದೆ, ಅದಕ್ಕೆ ರಜೆ ಮಾಡೋ ಹಾಗಿಲ್ಲ, ಅದಕ್ಕೆ ಹೋಗಬೇಕು. ಅವರಿಗೆ ಅವರ ಅತ್ತೆ ಮಗಳ ಮದುವೆ ಇರೋದ್ರಿಂದ ಹೋಗಿದ್ದಾರೆ. ನಾವು ಕೂಡ ಹೋಗಬೇಕಿತ್ತು ಮದುವೆಗೆ, ಆದರೆ ಏನು ಮಾಡೋದು, ರಜೆ ಇಲ್ವಲ್ಲ ಮಕ್ಕಳಿಗೆ, ಸ್ಕೂಲ್ ಇದೆ, ಅದಕ್ಕೆ ಹೋಗೋಕ್ಕಾಗಲ್ಲ. ಅದಕ್ಕೆ ಅವರೇ 2 ದಿವಸ ಮದುವೆ ಮತ್ತು ಊಟ ಎಲ್ಲ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ನೋಡಿ ಅಲ್ಲಿ ಜಾಯಿಕಾಯಿ ಕೂಡ ಹಾಕ್ಕೊಂಡಿದೆ. ಹಣ್ಣು ಅಡಿಕೆ ಎಲ್ಲ ಜಪ್ಪಿ ಜಪ್ಪಿ ಇದನ್ನ ತೆಗೆದಿಡ್ತಾರೆ ಕೊನೆನ. ಇದು ಒಣಗಿರತ್ತಲ್ಲ ಜಂಗು, ಇದು ಬೆಂಕಿ ಒಟ್ಟೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲೆಲ್ಲ ಕಟ್ಟಿಗೆನೂ ಒಟ್ಟು ಮಾಡಿ ಇಟ್ಟಿದ್ದಾರೆ ಒಲೆಗೆ ಅಂಥೇಳಿ, ಬಚ್ಚಲ ಒಲೆಗೆ ಬೆಂಕಿ ಒಟ್ಟೋದಕ್ಕೆ. ಇದಾಗಲೇ ನಿಮ್ಗೆ ತೋರಿಸ್ದೆ ಅಲ್ವಾ, ಅಡಿಕೆ ಒಣಗಿಸೋದಕ್ಕೆ ಅಂತ ಅಪ್ಪ ರೆಡಿ ಮಾಡಿರೋದು ಅಂಥೇಳಿ. ಒಂಥರ ಮನೆ ಥರನೇ ಕಾಣುತ್ತೆ ನೋಡೋದಕ್ಕಿದು. ಹಾಗೆ ಅಮ್ಮನ ದಾಸವಾಳ ಗಿಡದಲ್ಲೆಲ್ಲ ನೋಡಿ ಎಷ್ಟೊಂಥರ ಹೂವು ಹಾಕ್ಕೊಂಡಿದೆ. 3-4 ದಾಸವಾಳ ಒಂದೇ ಕಡೆ ಮಿಕ್ಸ್ ಹಾಕ್ಕೊಂಡಿದೆ ಅಲ್ಲಿ, ಬೇರೆ ಬೇರೆ ಕಲರಿಂದು. ಸೋಲಾರ್ ಇದಲ್ದ ಇದು? ಹೇಳು ಹರ್ಷಿ.
ಕಾಣ್ತಾ ಇಲ್ಲ.
ಸ್ವಲ್ಪ ಬಟ್ಟೆ ಒಣಗಿಸ್ಕೊಂಡಿದ್ದು.
ಇಲ್ಲ, ನಾ ಮನ್ಸಿದ್ರೆ ತಗೊಂಡು ಹೋಗಿದೆ.
ನಾ ಆ ಕಡೆ ಒಣಗಿಸಿದ್ದೆ, ಆ ಕಡೆ ಒಣಗಿಸಿದ್ದೆ. ಹ್ಞೂ.
ನಾ ಮದ್ವೆಗೆ ಹಾಕೊಂಡದ್ದು.
ಹ್ಞೂ.
ಆಮೇಲೆ ಇನ್ನೊಂದು.
ನೋಡಿ, ಮಾವಿನ ಹಣ್ಣನ್ನು ಇಟ್ಟಿದ್ದಾರೆ ಅಮ್ಮ. ಇವಾಗ ನಾವೆಲ್ಲ ತಿನ್ನಬೇಕು. ಅಮ್ಮ ಲಾಸ್ಟ್ ಇಯರ್ ಊರಲ್ಲಿ ಬೀಳುವಂಥ ಮಾವಿನ ಹಣ್ಣನ್ನು ಉಪ್ಪು ನೀರಲ್ಲಿ ಹಾಕಿಟ್ಟಿದ್ರಂತೆ, ನೋಡೋಣ ಚೆನ್ನಾಗಿರುತ್ತಾ ಅಂಥೇಳಿ. ಸ್ವಲ್ಪ ಉಪ್ಪುಪ್ಪಾಗಿದೆ, ಒಂಥರ ಚೆನ್ನಾಗಿದೆ ತಿನ್ನೋದಕ್ಕೆ. ಮಾವಿನ ಹಣ್ಣು ಸ್ವೀಟಾಗಂತೂ ಇಲ್ಲ, ಸ್ವಲ್ಪ ಉಪ್ಪುಪ್ಪಾಗಿದೆ ಉಪ್ಪು ನೀರಲ್ಲಿ ಹಾಕಿಟ್ಟಿರೋದ್ರಿಂದ. ಹುಳಿಸಿ ಹುಳಿಸಿ ಇರೋ ಮಾವಿನ ಹಣ್ಣು ಇದು, ಸ್ವಲ್ಪ ಉಪ್ಪುಪ್ಪಾಗಿ ಒಂಥರ ಚೆನ್ನಾಗಿದೆ. ಅಮ್ಮ ಇವಾಗ ಹೆಸರುಬೇಳೆ ಪಾಯಸ ಮಾಡೋದಕ್ಕೆ ಅಂತೇಳಿ ಹೆಸರುಬೇಳೆನ ಹುರಿತಾ ಇದ್ದಾರೆ ಇಲ್ಲಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಹಾಗೆ ಮನೆಗೆ ಯಾರಾದರೂ ಬಂದಾಗ ಮಾಡೋದು ಕೂಡ ತುಂಬ ಸುಲಭ, ಅವರಿಗೂ ಇಷ್ಟ ಆಗುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಒಂದು ಲೋಟದಷ್ಟು ಹೆಸರುಬೇಳೆಯನ್ನು ಚೆನ್ನಾಗಿ ಇಲ್ಲಿ ಹುರ್ಕೊಳ್ತಾ ಇದ್ದಾರೆ. ಇದು ಕಲರ್ ಚೇಂಜ್ ಆಗಬೇಕು, ಪರಿಮಳ ಕೂಡ ಬರುತ್ತೆ, ಅಲ್ಲಿವರೆಗೆ ಹುರ್ಕೋಬೇಕು. ಈಗ ಹುರ್ಕೊಂಡಂಥ ಹೆಸರುಬೇಳೆಯನ್ನು ಎತ್ತಿಟ್ಕೊಂಡಿದ್ದಾರೆ. ಆಮೇಲೆ ಇನ್ನೊಂದು ಒಗ್ಗರಣೆ ಸೌಟಲ್ಲಿ ಸ್ವಲ್ಪ ಅಕ್ಕಿ, ಒಂದು ದೊಡ್ಡ ಚಮಚದಲ್ಲಿ ಒಂದು ಚಮಚದಷ್ಟು ಅಕ್ಕಿ, 10-12 ಬಾದಾಮಿ, ಹಾಗೆಯೇ 5-6 ಏಲಕ್ಕಿಯನ್ನು ಹಾಕ್ಕೊಂಬಿಟ್ಟು ಹುರ್ಕೊಳ್ತಾ ಇದ್ದಾರೆ. ಎಣ್ಣೆ ಎಲ್ಲ ಹಾಕ್ಕೋಬಾರ್ದು, ಡ್ರೈ ಆಗಿಯೇ ಇದನ್ನ ಹುರ್ಕೊಂಬಿಟ್ಟು ಪೌಡ್ರ್ ಮಾಡ್ಕೋಬೇಕು. ಇದನ್ನೆಲ್ಲ ಹುರ್ಕೊಂಡಿದ್ದಾಯಿತು. ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದಾರೆ, ಇದನ್ನು ಪೌಡ್ರು ಮಾಡ್ಕೊಂಡಿದ್ದಾರೆ. ಅದರ ಜೊತೆಗೆ ಆನಂತರ ಕಾಯನ್ನು ಹಾಕ್ಕೊಂಬಿಟ್ಟು ಕಾಯನ್ನು ನುಣ್ಣಗೆ ರುಬ್ಕೊಂಡು ಹಾಲು ತೆಕ್ಕೋಬೇಕು. ಮೊದಲೇ ರುಬ್ಬಿಟ್ಕೊಂಡಂಥ ಪೌಡ್ರನ್ನ ಎತ್ತಿಟ್ಕೋಬೇಕು. ನಂತರ ಇಲ್ಲಿ ಹುರ್ಕೊಂಡಂಥ ಹೆಸರುಬೇಳೆನ ಕ್ಲೀನಾಗಿ ತೊಳೆದು ಕುಕ್ಕರಲ್ಲಿ ಹಾಕಿ ಬೇಯಿಸೋದಕ್ಕೆ ಇಟ್ಕೊಳ್ತಾ ಇದ್ದಾರೆ. ಚೆನ್ನಾಗಿ ಬೆಂದ ಮೇಲೆ ಅದಕ್ಕೆ ಪೌಡ್ರ್ ಮಾಡ್ಕೊಂಡಂಥ ಬಾದಾಮು ಏಲಕ್ಕಿ ಎಲ್ಲ ಇತ್ತಲ್ಲ ಅದು, ನಂತರ ಬೆಲ್ಲ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ತಾ ಇದ್ದಾರೆ. ಇದು ಚೆನ್ನಾಗಿ ಕುದಿದ ಮೇಲೆ ಕಾಯನ್ನು ನುಣ್ಣಗೆ ರುಬ್ಕೊಂಡಿದ್ದಿದೆಯಲ್ಲ, ಆ ಕಾಯಿ ಹಾಲನ್ನು ತೆಗೆದು ಇದಕ್ಕೆ ಹಾಕ್ಕೋಬೇಕು. ನೋಡಿ, ಇವಾಗ ಚೆನ್ನಾಗಿ ಕುದಿ ಕುದಿ ಬರ್ತಾ ಇದೆ. ಇದಕ್ಕೆ ಬೆಲ್ಲ ಹಾಕ್ಕೊಂಡಾದರೆ ಮತ್ತೆ ಸ್ವಲ್ಪ ಸಕ್ಕರೆ ಕೂಡ ಸೇರಿಸ್ಕೊಂಡಿದ್ದಾರೆ. ಬೆಲ್ಲ ಸಕ್ಕರೆ ಎರಡೂ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಸಕ್ಕರೆನೂ ಸೇರಿಸ್ಕೊಂಡಿದ್ದಾರೆ. ಹಾಗೆ ಒಂದೆರಡು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿದ್ದಾರೆ. ನಂತರ ಇಲ್ಲಿ 3 ಚಮಚದಷ್ಟು ತುಪ್ಪನ ಹಾಕ್ತಾ ಇದ್ದಾರೆ. ತುಪ್ಪ ಹಾಕಿದರೆ ಒಳ್ಳೆ ಟೇಸ್ಟಿಯಾಗಿರುತ್ತೆ, ತಿಂದರೆ ತಿಂತಾನೇ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಪಾಯಸ. ಇವಾಗ ಕಾಯಲ್ಲೆಲ್ಲ ಹಾಕಿದ್ದಾಯಿತು. ನೋಡಿ, ಇವಾಗ ಕಲರ್ ಕೂಡ ಚೇಂಜ್ ಆಗಿದೆ. ರುಚಿಕರವಾದಂಥ ಹೆಸರುಬೇಳೆ ಪಾಯಸ ತಿನ್ನೋದಕ್ಕೆ ರೆಡಿ. ಊಟ ಎಲ್ಲ ಮುಗಿಸ್ಕೊಂಡು ನಾವು ಬೆಂಗಳೂರಿಗೆ ಹೊರಡೋದಕ್ಕೆ ರೆಡಿ ಆದ್ವಿ. ನಮ್ಮ ಬಸ್ ಇರೋದು 9:30 ಆಗಿತ್ತು. ಹೇಗಾದರೂ ಗೇಟ್ ಹತ್ರನೇ ಬಸ್ ಸಿಗತ್ತಲ್ವ, ಅದಕ್ಕೆ ಜಾಸ್ತಿ ದೂರ ಹೋಗೋ ಅವಶ್ಯಕತೆ ಏನಿರಲಿಲ್ಲ. ಹಾಗೆ ಬಂದಿದ್ದಾಯಿತು. ಬೆಳಬೆಳಿಗ್ಗೆ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತೇಳಿ. ಎಲ್ಲ ಕಡೆ ಅಂಗಡಿಗಳೆಲ್ಲ ಇನ್ನೂ ಓಪನ್ ಆಗಿಲ್ಲ. ಬೆಳಗಿನ ವಾತಾವರಣ ಒಂಥರ ಚಳಿ ಚಳಿ ಇದೆ.
ಕೂಲಾಗಿದೆ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.